ಸ್ವಲ್ಪ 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 ನೀವು ಹಿಂದ್ಕೊಡ್ರಿ ಎಲ್ಲ.
ನೀವು ಹಿಂದಕ್ಕೆ ಹೋಗ್ಬೇಕು ದಯವಿಟ್ಟು, ನೀವೇ.
ಸ್ವಲ್ಪ
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಜನಾಂಗ ಹೇಳ್ಬೇಡಮ್ಮ.
ಧನ್ಯವಾದಗಳು.
ಎಮ್ ಎಲ್ ಎ ಅವ್ರಿಗೆ, ಪಾರ್ಟಿಗೆ, ಕೌನ್ಸಿಲರ್ಸ್ ಹೇಳಮ್ಮ.
ಲೀಡರ್ಸು, ನಮ್ಮ ಎಲ್ಲ ಸಹಪಾಠಿ ಸಹಪಾಠಿಗಳು ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ಹಾಗೂ ನಮ್ಮ ಎಮ್ ಎಲ್ ಎ ಅಣ್ಣನವ್ರಿಗೂ ಹೃದಯಪೂರ್ವಕವಾದ ವಂದನೆಗಳು. ನಮ್ಮ
ಮತ್ತೆ ಇಪ್ಪತ್ನಾಲ್ಕು ಕೋಟಿ ನಾಲ್ಕೂವರೆ ಕೋಟಿನಲ್ಲಿ ಮಾಲೂರು ಕೆರೆ ಅಭಿವೃದ್ಧಿಗೆ ವಾಕಿಂಗ್ ಪಾತ್ ಮಾಡೋದು ಈಗಾಗಲೇ ಕೆಲಸವನ್ನ ಪ್ರಾರಂಭ ಮಾಡಿರೋದು. ಮತ್ತೆ ಇಂದಿರಾ ಕ್ಯಾಂಟೀನ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರಲಿಲ್ಲ ಮೊದಲಿನ ಸರ್ಕಾರ. ನಾವು ಇಂದಿರಾ ಕ್ಯಾಂಟೀನ್ ಮಾಡಬೇಕು ಅಂತ ಹೋದರೆ ಸಿದ್ದರಾಮಣ್ಣವರು ಒಂದು ಕೊಟ್ಟಂಥ ಅವಕಾಶವನ್ನು ಮಾಲೂರು ತಾಲೂಕಿಗೆ ವಂಚಿತರಾಗಿದ್ದೀವಿ. ಅದಕ್ಕೂ ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ಗೋಲ್ಡ್ ನೀರನ್ನು ತಂದಿದ್ದು, ಮತ್ತು ವಿಶೇಷವಾಗಿ ಫ್ರೀ ಸೈಟನ್ನು ಕೊಡೋದು. ಸುಮಾರು ನಮ್ಮ ನಾಗರಾಜ್ ಸಾಹೇಬರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಮಾಲೂರು ಟೌನಲ್ಲಿ ಯಾರ್ಯಾರಿಗೆ ಸೈಟ್ಲೆಸ್ ಇದ್ದಾರೆ ಅವ್ರಿಗೆಲ್ಲ ನಾವು ಆಶ್ರಯ ಇದರಲ್ಲಿ ಸೈಟ್ ಫ್ರೀ ಸೈಟ್ ಕೊಡ್ತೀವಿ ಅಂತೇಳಿ ಸಾಹೇಬರು ಎಲ್ಲ ನಾಗರಾಜ್ ಸಾಹೇಬರು ಅಪ್ಲಿಕೇಶನ್ ತಗೊಂಡಿದ್ರು. ತಕ್ಷಣ ಸರ್ಕಾರ ಮತ್ತು ಶಾಸಕರು ಚೇಂಜ್ ಬದಲಾವಣೆ ಆದಮೇಲೆ ಅದು ಹಂಗೆ ಪೆಂಡಿಂಗ್ ಇದ್ಕು ಇತ್ತು. ಮತ್ತು ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಶಾಸಕರು ಮೂವತ್ತೈದು ಸಾವಿರ ರೂಪಾಯಿ ಒಬ್ಬೊಬ್ಬರ ಹತ್ರ ಕಟ್ಸ್ಕೊಂಡು ಖಾಸಗಿ ಜಾಗವನ್ನು ತೆಗೆದು ನಿಮ್ಗೆ ಲೇಔಟನ್ನು ಕೊಡ್ತೇನೆ, ಲೇಔಟ್ ಮಾಡಿ ಫ್ರೀ ಸೈಟನ್ನು ಕೊಡ್ತೀನಿ ಅಂತೇಳಿ ಮೂವತ್ತೈದು ಸಾವಿರ ರೂಪಾಯಿ ದುಡ್ಡು ಕಟ್ ಕಟ್ಸ್ಕೊಂಡಿದ್ರು. ಆ ಮೂವತ್ತೈದು ಸಾವಿರ ಸುಮಾರು ಮೂವ ಮೂರುವರೆ ಕೋಟಿ ರೂಪಾಯಿ ಪುರಸಭೆ ಅಕೌಂಟಲ್ಲಿತ್ತು. ನಾನು ಶಾಸಕನ Congress ಶಾಸಕನಾಗೋಕೆ ಮೊದಲು ಸುಮಾರು ಹದಿನೈದು ವರ್ಷ Congress ಶಾಸಕರಿರಲಿಲ್ಲ, ಪುರಸಭೆ ಹದಿನೈದು ವರ್ಷದಿಂದ ಪುರಸಭೆ ಇರಲಿಲ್ಲ. ನಾನು ಶಾಸಕನಾಗಬೇಕು Congress ಪಕ್ಷದಲ್ಲಿ ಅಂತ ಬಂದಾಗ ಒಂದು ಮಾತನ್ನು ಕೊಟ್ಟಿದ್ದೆ ನಾನು. ಏನೇನು ನಮ್ಮ ತಾಲೂಕಿನ ಆಡಳಿತವನ್ನು ಮಾಡ್ತೀವಿ ಅಂತ ಹೇಳಿದ್ವು, ಅದರಲ್ಲಿ ವಿಶೇಷ ಮಾಲೂರು ಟೌನ್ಗೆ ಸಂಬಂಧಪಟ್ಟಂಗೆ ಫ್ರೀ ಸೈಟ್ಗಳು Congress ನ ಶಾಸಕರಿದ್ದಾಗ ಏನು ಭರವಸೆ ಕೊಟ್ಟಿದ್ರು, ಬಿ ಜೆ ಪಿ ಶಾಸಕರು ಎರಡು ಅವಧಿಗಾದರೂ ಕೂಡ ಅವ್ರು ಕೊಡೋಕ್ಕಾಗಿರ್ಲ್ವೋ ಅದನ್ನು ನಾನು ಕೊಡ್ತೇನೆ. ಏನು ಮೂವತ್ತೈದು ಸಾವಿರ ರೂಪಾಯಿ ನಿಮ್ಮ ಹತ್ರ ದುಡ್ಡು ಕಟ್ಸ್ಕೊಂಡಿದ್ದಾರೆ, ಅದು ಸುಮಾರು ವರ್ಷದಿಂದ ಬ್ಯಾ ಅದು ಬ್ಯಾಂಕಲ್ಲಿದೆ, ಅಕೌಂಟಲ್ಲಿದೆ. ಆ ಬಡ್ಡಿ ಸೇರಿಸಿ, ಬ್ಯಾಂಕ್ ಬಡ್ಡಿ ಸೇರಿಸಿ ನಿಮ್ಮ ದುಡ್ಡನ್ನು ವಾಪಸ್ ಕೊಟ್ಟು ಫ್ರೀ ಸೈಟ್ಗಳನ್ನು ಕೊಡ್ತೇನೆ ಅಂತೇಳಿ ನಾನು ಘೋಷಣೆ ಮಾಡಿದ್ದೆ. ನಾನು ಶಾಸಕನಾದ ಮೇಲೆ ಮೈತ್ರಿ ಸರ್ಕಾರ ಒಂದು ಕಾಲು ವರ್ಷದಲ್ಲಿ ಸುಮಾರು ನಲವತ್ತೈದು ಎಕರೆ ಜಾಗವನ್ನು ಫ್ರೀ ಸೈಟ್ ಕೊಡೋದಕ್ಕೆ ಸರ್ಕಾರದಲ್ಲಿ ಮಂಜೂರು ಮಾಡಿಸ್ಕೊಂಡು ಲೇಔಟ್ ಮಾರ್ಕನ್ನು ಪ್ರಾರಂಭ ಮಾಡಿದ್ವಿ. ಸರ್ಕಾರ ಬದಲಾವಣೆ ಆಯಿತು, ಮತ್ತೆ ಅವ್ರಿಗೆ ಫ್ರೀ ಸೈಟ್ ಕೊಡೋಂಥ ಅವಕಾಶ ನನಗೆ ಮಾಡಿಕೊಡ್ಲಿಲ್ಲ, ಸರ್ಕಾರ ಸಹಕಾರ ಕೊಡಲಿಲ್ಲ. ಆದರೆ ಜಾಗ ಮಂಜೂರು ಮಾಡಿಸಿ ಹಂಗೆ ಇತ್ತು. ಈಗ ಅದನ್ನು ನಾವು ಲೇಔಟ್ ಮಾರ್ಕಿಂಗು ಈಗಾಗಲೇ ಪ್ರಾರಂಭ ಆಗಿದೆ. ಆದಷ್ಟು ಬೇಗನೆ ನಾವು ಫ್ರೀ ಸೈಟ್ ಕೊಡೋ ಜೊತೆಗೆ ನಾನು ಈಗಾಗಲೇ ಮುಖ್ಯಮಂತ್ರಿಗಳು ಮಾತಾಡಿದ್ದೇನೆ, ಜಮೀರ್ ಅಹಮದ್ ಅವರು ವಸತಿ ಮಂತ್ರಿಗಳು ಮಾತಾಡಿದ್ದೇನೆ. ಫ್ರೀ ಸೈಟ್ ಜೊತೆಗೆ ಏನು ಸಾವಿರದ ಇನ್ನೂರು ಜನ ಅಪ್ಲಿಕೇಶನ್ ಹಾಕೊಂಡಿದ್ರು ಅವ್ರಿಗೆ ಮನೆ ಮಂಜೂರಾತಿ ಕೂಡ ಸಿ ಎಂ ಕಾರ್ಯಕ್ರಮವನ್ನು ಮಾಡೋದ್ರಲ್ಲಿ ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೇವೆ. ಆ ಜೊತೆಗೆ ಅವ್ರ ದುಡ್ಡು ಮೂವತ್ತೈದು ಸಾವಿರ ರೂಪಾಯಿ ಏನಕ್ಕೆ ಕೊಟ್ಟು ಕಟ್ಟಿದ್ರು ಅದನ್ನ ವಾಪಸ್ ಕೊಡ್ತೀವಿ ಬಡ್ಡಿ ಸಮೇತ ಅಂತ ಹೇಳಿದ್ದಾನೆ. ಎಲ್ಲರ ಅಕೌಂಟಿಗೂ ಸುಮಾರು ಮೂರುವರೆ ಕೋಟಿ ಮೂವತ್ತೈದು ಸಾವಿರ ಬಡ್ಡಿ ಸೇರಿ ನೇರವಾಗಿ ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ವಿ ನಮ್ಮ ಪುರಸಭೆಯಿಂದ ಕೂಡ. ಇವತ್ತು ಪ್ರೇ ಫ್ಲೈಓವರ್ ಆಗಿದೆ ನಮ್ಮ.